ಏನು ಒಂದು ಹುಬ್ಬಳ್ಳಿಯ ಐತಿಹಾಸಿಕವಾದಂತಹ ಒಂದು ಗಣೇಶನ ಪ್ರತಿಷ್ಠಾಪನೆ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಏನು ಒಂದು ಆ ಒಂದು ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಆಗಬೇಕಂತೇಳಿ ಏನೋ ಒಂದು ಹೋರಾಟ ಮಾಡಿದ್ರು. ಆ ಒಂದು ಹೋರಾಟದಲ್ಲಿ ಮುಂದಾಳತ್ವ ವಹಿಸಿರುವಂತಹ ಹನಮಂತಸಾ ನಿರಂಜನ ಅವರು ನಮ್ಮ ಜೊತೆ ಇವತ್ತಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತನಾಡೋಣ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಯಮನಾಸ ಜರತಾರಘರ, ಶ್ರೀ ಗಜಾನನ ಉತ್ಸವ ಮಂಡಳ ಅಧ್ಯಕ್ಷರು, ಎಸ್ಎಸ್ಕೆ ತುಳಜಾಭವಾನಿ ದೇವಸ್ಥಾನ, ಜೋಳದ ಓಣಿ, ಹುಬ್ಬಳ್ಳಿ.
ಸರ್, ಹುಬ್ಬಳ್ಳಿಯ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಸತತ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದಾರೆ. ತಾವು ಆ ಒಂದು ಉದ್ದೇಶಕ್ಕಾಗಿ ಒಂದು ಮುಂದಾಳತ್ವ ವಹಿಸಿಕೊಂಡು ಒಂದು ಹೋರಾಟವನ್ನು ಮಾಡಿದ್ದು ಸ- ಜನರಿಗೆಲ್ಲ ಗೊತ್ತಿದೆ. ಇದ್ರ ಬಗ್ಗೆ ಇವತ್ತು ತಮ್ಮ ಅಭಿಪ್ರಾಯವನ್ನು ಹೇಳಿ.
ಹುಬ್ಬಳ್ಳಿಯ ಕೇಂದ್ರ ಬಿಂದು ರಾಣಿ ಚೆನ್ನಮ್ಮ ಮೈದಾನ್. ಆ ಸರ್ಕಲ್ ನಲ್ಲಿ ಏನು ಮೈದಾನ ಇದೆ, ಸುಮಾರು ವರ್ಷಗಳಿಂದ ಕೇವಲ ಒಂದೇ ಸಮುದಾಯಕ್ಕೆ ಅಲ್ಲಿ ಪ್ರಾರ್ಥನೆಗೆ ಅವಕಾಶವನ್ನ ಕೊಡಲಾಗಿತ್ತು. ಅದು ಯಾಕಾಗಿ ಕೊಟ್ಟಿತ್ತು ಏನು ಅನ್ನೋದನ್ನ ನಮ್ಮಲ್ಲಿ ಹಲವಾರು ದಾಖಲೆಗಳಿದಾವೆ. ಅಲ್ಲಿ ಅದು ಬೋಪಣ್ಣ ಅನ್ನುವಂಥವ್ರ ಒಂದು ಸ್ವಂತ ಜಾಗೆಯಾಗಿತ್ತು. ಮುಂದೆ ಅದು ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಆ ಕೊಡಲ್ ಕೊಡಲಾಗಿತ್ತು. ಅಲ್ಲಿಂದ ಮಹಾನಗರ ಪಾಲಿಕೆ ಅದನ್ನ ತನ್ನ ನಗರದ ಸುಧಾರಣೆಗಾಗಿ ಪಡೆದುಕೊಂಡಿತ್ತು. ಆ ನಂತರ ಅಲ್ಲಿ ಈ ಆ, ಅಂಜುಮನ್ ಸಮಾಜದವರು ಪ್ರಾರ್ಥನೆ ಮಾಡುವುದಕ್ಕಾಗಿ ಎರಡು ದಿನಗಳ ಅವಕಾಶಕ್ಕೆ ಅವರು ಕೋರಿದ್ರು. ಆಗಲೂ ಕೂಡ ಅಲ್ಲಿಯ ಮಹಾನಗರ ಪಾಲಿಕೆಗಳು ಪಾಲಿಕೆಯ ಎರಡು ಹಿಂದೂ ಸದಸ್ಯರು ಅದನ್ನು ಕೊಡ್ಲಿಕ್ಕೆ ಏನು ಅಭ್ಯಂತರ ಇಲ್ಲ ಅಂತ ಪ್ರಪೋಸಲ್ ಕೊಟ್ರು. ಅಲ್ಲಿಂದ ಮೊನ್ನೆ ಗಣಪತಿ ನಾಲ್ಕು ವರ್ಷದ ಹಿಂದೆ ಏನು ಗಣಪತಿ ಕೂತು ಅಲ್ಲಿವರೆಗೆ ಒಂದೇ ಸಮುದಾಯಕ್ಕೆ ಅದು ಸೀಮಿತವಾಗಿತ್ತು. ಮುಂದೆ ಆ ಒಂದು ಆ, ಅಂಜುಮನ್ ಸಂಸ್ಥೆಯವರ ಆ, ಮಳಿಗೆಗಳನ್ನ ಕಟ್ಟುವಂತಹ ಕಾರ್ಯ ಪ್ರಾರಂಭ ಮಾಡಿದಾಗ ಹಲವಾರು ಹಿಂದೂ ಪರ ಸಂಘಟನೆಗಳು ಸೇರ್ಕೊಂಡು ಅದರಲ್ಲಿ ಆರ್ ಎಸ್ ಬದ್ದಿಯವರು ಕೂಡ ಪ್ರಮುಖರು. ಎಸ್ ಎಸ್ ಶೆಟ್ಟರ್ ಅವ್ರ ಜೊತೆಗೆ ಆರ್ ಎಸ್ ಬದ್ದಿಯವರು ಕೂಡ ಇದ್ರು, ಎಂ ಜಿ ಜರ್ತಾರ್ಗರ್ ಅವರು ಕೂಡ ಇದ್ರು. ಅದರ ಸಂಪೂರ್ಣ ದಾಖಲೆಗಳು ನಮ್ಮ ಹತ್ರ ಇದಾವೆ. ಅವನ್ನೆಲ್ಲ ಪ- ಪರಿಗಣಿಸಿ ಮುಂದಕ್ಕೆ ಅದು ಸುಪ್ರೀಂ ಕೋರ್ಟ್ ನಲ್ಲಿ ಆದೇಶ ಆಗತ್ತೆ, ಇದು ಮಹಾನಗರ ಪಾಲಿಕೆ ಆಸ್ತಿ ಅಂತ. ಮುಂದೆ ಅದು ಮಹಾನಗರ ಪಾಲಿಕೆ ಆಸ್ತಿ ಆದ ಕಾರಣ ನಾವು ಆ, ಮಹಾನಗರ ಪಾಲಿಕೆಗೆ ಚೆನ್ನಮ್ಮ ಮೈದಾನ್ ಗಜಾನನ ಉತ್ಸವ ಸಮಿತಿಯನ್ನ ರಚಿಸ್ಕೊಂಡು ನಾವು ಮನವಿಯನ್ನ ಕೊಟ್ವಿ. ನಾವು ಮನವಿ ಕೊಟ್ಟ ನಂತರ ಅದಕ್ಕೆ ಒಂದು ಹೋರಾಟದ ಸ್ವರೂಪವನ್ನ ನಾವು ತಗೊಂಡ್ವಿ. ಆ ಹೋರಾಟದ ಸ್ವರೂಪವನ್ನ ತೆಗೆದುಕೊಂಡ ಪರಿಣಾಮವಾಗಿ ಕೇವಲ ಇಪ್ಪತ್ತು ಒಂದು ದಿನದೊಳಗಾಗಿ ಅಲ್ಲೇ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಆ ಒಂದು ಹೋರಾಟ ಮಾಡಿದ ತೃಪ್ತಿ ನಮಗಿದೆ. ನಮ್ಮ ಉದ್ದೇಶ ಅಲ್ಲಿ ಅದು ಸಾರ್ವಜನಿಕರ ಸ- ಏನೋ ಒಂದು ಮೈದಾನ ಆಗಿರುವುದರಿಂದ, ಮಹಾನಗರ ಪಾಲಿಕೆ ಆಸ್ತಿ ಆಗಿರುವುದರಿಂದ ಎಲ್ಲರಿಗೂ ಅಲ್ಲಿ ಅವಕಾಶ ಬ- ಆಗ್ಬೇಕು, ಕೇವಲ ಒಂದೇ ಸಮುದಾಯಕ್ಕೆ ಸೀಮಿತ ಆಗ್ಬಾರ್ದು ಅನ್ನುವಂತ ನಮ್ಮ ಉದ್ದೇಶ ಈಡೇರಿದೆ. ಈಗ ನಾಲ್ಕು ವರ್ಷದಿಂದ ಒಂದೇ ಒಂದು ಸಮಿತಿಗೆ ಅದನ್ನ ಕೊಡ್ಲಾಗಿದೆ. ಅದ್ರ ಹಿಂದೆ ಮತ್ತೆ ಏನೋ ರಾಜಕಾರಣ ಆಗಿದೆ, ಇನ್ನೊಂದಾಗಿದೆ, ಇದೆಲ್ಲ ಸಮಾಜಕ್ಕೂ ಗೊತ್ತು. ಇವತ್ತಿನ ಏನ ಒಂದು ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅವ್ರಿಗೂ ಗೊತ್ತು. ಆದ್ರೆ ಇಷ್ಟೇ ಹೇಳೋದು, ಯಾರು ಹೋರಾಟದಲ್ಲಿ ಪಾಲ್ಗೊಂಡಿದ್ರು, ಹೋರಾಟವನ್ನ ಮಾಡಿದ್ರು, ಅವರನ್ನ ದಯವಿಟ್ಟು ಮರಿಬೇಡಿ. ನಾನು ನನ್ನ ವೈಯಕ್ತಿಕವಾಗಿ ನನ್ನ ಕರೀರಿ ಅನ್ನುವಂತ ಭಿಕ್ಷೆ ಬಿಡುವಂತ ವ್ಯಕ್ತಿ ಅಲ್ಲ. ಅಲ್ಲಿ ಗಣೇಶನ ಮೂರ್ತಿ ಒಂದು ಪ್ರತಿಷ್ಠಾಪನೆ ಆಗಿದೆ. ಮುಂದಿನ ದಿನಗಳಲ್ಲಿ ಇಪ್ಪತ್ತೊಂದು ದಿನಗಳವರೆಗೆ ಅಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಆಗುವಂತ ಕೆಲಸ ಆಗ್ಬೇಕು. ಈಗಿರುವಂತವ್ರು ಎಲ್ಲರೂ ಸೇರ್ಕೊಂಡು ನಾವು ಮಾಡುವಂತ ಕಾರ್ಯ ಇದು. ದಯವಿಟ್ಟು ಇದು ನಮ್ಮ ಹಿಂದೂ ಸಮುದಾಯಕ್ಕೆ ಸಿಕ್ಕ ಜಯ. ಹಿಂದೂ ಹೋರಾಟಗಾರನ ಹತ್ತಿಕ್ಕುವಂತ ಕಾರ್ಯ ಕೆಲವು ಕಾಣದ ಕೈಗಳು ಮಾಡ್ತಾವೆ. ಆ ರೀತಿ ಮಾಡುವುದರಿಂದ ಹಿಂದೂ ಹೋರಾಟಗಾರರಲ್ಲಿ ಮನಸ್ಸಿಗೆ ನೋವಾಗ್ತದ. ಅದ ಆ ರೀತಿ ತಾವು ನೋಡ್ಕೋಬೇಡಿ ಅನ್ನುವಂಥದ್ದು ಕಳಕಳಿ ವಿನಂತಿ ಇದೆ ಹೊರತು ನಮ್ಮ ನಮ್ಮನ್ನ ಬಿಟ್ಟು ನೀವು ಯಾಕೆ ಮಾಡಿದ್ರಿ, ನಾವೇ ಮೊದಲು ಹೋರಾಟ ಮಾಡಿದವರು, ನಮ್ಮನ್ನೇ ಕೂಡಿ ಅಂದಾಗ ನಮ್ಮ ನಮ್ಮ ಹಿಂದೂಗಳಲ್ಲಿ ಒಂದು ಭಿನ್ನ ವಿಚಾರಗಳು ಬರ್ತಾವ. ನನಗೆ ಆ ಭಿನ್ನಾಭಿಪ್ರಾಯ ತರುವಂತ ಕಾರಣ ಇಲ್ಲ. ಇವತ್ತು ವಿಜೃಂಭಣೆಯಿಂದ ಕಾರ್ಯ, ಪೂಜೆ ಕಾರ್ಯ ಎಲ್ಲವೂ ನಡೀತಾ ಇದೆ. ನಾನು ಅಲ್ಲಿ ಹೋಗಿ ಶ್ರೀ ಗಣೇಶನನ್ನ ನಮಸ್ಕಾರ ಮಾಡಿ ಬರ್ತಾ ಇದ್ದೇನೆ. ಆ ಮತ್ತೆ ಹೋರಾಟಗಾರರು ಯಾವತ್ತು ಮನ ನೊಂದುಕೊಂಡು ಮನೆಯಲ್ಲಿ ಕೂತ್ಕೊಳ್ಳದೆ ಮತ್ತೆ ಮುಂದಕ್ಕೆ ಬರಬೇಕು ಅನ್ನುವಂಥ ವಿಚಾರ ಹೊಂದಿದ್ದೀನಿ.
ಸರ್, ಅಂದು ನಡೆದಂತ ಹೋರಾಟದ ಪ್ರತಿಫಲವಾಗಿ ಇವತ್ತು ಇಲ್ಲಿ ಪೂಜೆ ಪುನಸ್ಕಾರ, ಗಣಪನ ಪ್ರತಿಷ್ಠಾಪನೆ ಎಲ್ಲವೂ ಆಗಿ ಹುಬ್ಬಳ್ಳಿಗೆ ಒಂದು ಕಳೆ ಬಂದಿದೆ. ಆದರೆ ಇವತ್ತು ತಮ್ಮಲ್ಲಿ ಸಂತಸ ಮೂಡಿದೆ.
ಅಲ್ಲ, ಗಣೇಶನನ್ನ ಪ್ರತಿಷ್ಠಾಪನೆ ಮಾಡುವಂತ ಏನು ನಮ್ಮ ಭಾವನೆ ಇತ್ತು, ಆ ಭಾವನೆಗೆ ನ್ಯಾಯ ಸಿಕ್ಕಿದೆ.
ಸರ್, ಮುಂದಿನ ದಿನಗಳಲ್ಲಿ ಸಮಿತಿಗಳ ಈ ಸಮಿತಿ ಗಣೇಶನ ಒಂದು ಸಮಿತಿ ಮಾಡ್ಕೊಂಡಿದ್ದಾರೆ, ಆ ಸಮಿತಿಯಲ್ಲಿ ತಾವು ಕೂಡ ಒಂದು ಭಾಗವ ಪಡೆದುಕೊಳ್ಳುತ್ತೀರ?
ಅತಿ ಅವಶ್ಯವಾಗಿ ನಾವು ಅದರೊಳಗೆ ಭಾಗವಹಿಸ್ತೇವೆ. ಆದ್ರೆ ಕೆಲವು ಜನ ಅದನ್ನ ಅಪೇಕ್ಷೆ ಪಡ್ತಾ ಇಲ್ಲ. ಅದನ್ನ ಆ ಹೋರಾಟ ಯಾರು ಶುರು ಮಾಡಿದ್ರು, ಯಾರು ಮಾಡಿದ್ರು ಜನರಿಗೂ ಗೊತ್ತು, ಆ ಗಣೇಶನಿಗೂ ಗೊತ್ತಿದೆ. ಈ ಕೆಲವೇ ಕೆಲವು ಜನ ತಮ್ಮ ಸ್ವಾರ್ಥಕ್ಕಾಗಿ ಏನಾರು ಮಾಡಿದ್ರೆ ಯಾರು ಇಲ್ಲಿ ಶಾಶ್ವತರಲ್ಲ. ಯಾರು ಇಲ್ಲಿ ಐದ್ನೂರು ವರ್ಷ, ಸಾವಿರ ವರ್ಷ ಇಲ್ಲಿ ಬದುಕುದಿಲ್ಲ. ಮಾಡಿದ ಕಾರ್ಯಗಳು ಒಳ್ಳೆ ಜನ ನೆಚ್ಚುವಂತದ್ದಿರ್ತದೆ. ಅಂತ ಕಾರ್ಯಗಳನ್ನ ಮಾಡಬೇಕು. ದಯವಿಟ್ಟು ಈಗೇನು ಕಾರ್ಯ ಮಾಡ್ತಾ ಇದ್ದೀರಿ, ತಾವೆಲ್ಲರೂ ಕೂಡ ವಿಶಾಲ ಮನೋಭಾವವನ್ನು ಹೊಂದಿ ಕಾರ್ಯವನ್ನು ಮಾಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ಕೋತೇವೆ.
ಸರ್, ಈ ಒಂದು ಹೋರಾಟ ಬಿಟ್ಟರೆ ಮತ್ತೆ ಮುಂದಿನ ದಿನಗಳಲ್ಲಿ ಆ ಗಣೇಶನ ಪ್ರತಿಷ್ಠಾಪನೆಗೆ ಸರ್ಕಾರದಿಂದ ಯಾವ್ದಾದ್ರು ಸವಲತ್ತಿಗಾಗಿ ಮತ್ತೆ ಏನಾದ್ರು ಯೋಜನೆಗಳನ್ನು ರೂಪಿಸಿಕೊಂಡಿದ್ದೀರಾ?
ನಮ್ಮ ವಿಚಾರದಲ್ಲಿ ಹಲವಾರುಗಳು ಇದ್ದಾವೆ. ಬಟ್ ಆ ಸಭೆಗಳನ್ನ ಕರೆದಾಗ ನಾವು ಆ ವಿಚಾರಗಳನ್ನ ಮಂಡನೆ ಮಾಡೋದು ಸೂಕ್ತ. ಈಗ ಸಾರ್ವಜನಿಕವಾಗಿ ಈ ವಿಚಾರಗಳನ್ನ ಹೇಳಿದಾಗ ಆ ಈಗ ಕಾರ್ಯ ಏನೋ ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದಾರೆ, ಅವರ ವಿರುದ್ಧವಾಗಿ ಏನೋ ಒಂದು ಹೇಳಿಕೆ ಕೊಟ್ಟಿದ್ದೀನಿ ಅನ್ನುವಂತ ಸಂದೇಶ ಹೋಗ್ತದೆ. ಅದಕ್ಕಾಗಿ ಆ ಒಂದು ಯೋಜನೆ ವಿಚಾರಗಳವಾಗಿ ಅವರು ಸಭೆಗಳನ್ನು ಕರೆದಾಗ ನಾವೆಲ್ಲರೂ ಹಿಂದೂಗಳು ಸೇರ್ಕೊಂಡು, ಎಲ್ಲ ಸಂಘಟನೆ ಸೇರ್ಕೊಂಡು ಒಳ್ಳೆಯ ಒಂದು ಕಾರ್ಯ ಆಗ್ಬೇಕು. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ದಸರಾ ಹಬ್ಬವನ್ನ ಆಚರಣೆ ಮಾಡ್ತೇವೆ, ಆ ರೀತಿಯಾದ ಕಾರ್ಯಕ್ರಮ ಅಲ್ಲಿಯೂ ಕೂಡ ನಡಿಬೇಕು ಅನ್ನುವಂಥ ವಿಚಾರವನ್ನ ಹೊಂದಿದ್ದೇನೆ.
ಸರ್, ನಾಳೆ ನಡೆಯುವಂತ ವಿಸರ್ಜನೆ ಕಾರ್ಯಕ್ರಮದಲ್ಲಿ ತಾವು ಭಾಗ ವಹಿಸ್ತೀರಾ?
ಅತಿ ಅವಶ್ಯವಾಗಿ,
ಬಹಳ ಉತ್ಸಾಹದಿಂದ ವಹಿಸ್ತೀರಾ?
ಅತಿ ಅವಶ್ಯವಾಗಿ.
ತಮ್ಮ ಹೆಸರು?
ಹನುಮಂತ ಚಂದ್ರಕಾಂತ ನಿರಂಜನ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹನಮಂತಸಾ ನಿರಂಜನ ಇವರ ಒಂದು ಅಭಿಪ್ರಾಯವಾಗಿತ್ತು. Hubballi dhwani ಜೊತೆಗೆ ಲೋಹಿತ್ ಬಸವ, ಹುಬ್ಬಳ್ಳಿ.